Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ಭಾಗ್ಯಲಕ್ಷ್ಮಿ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಮೊದಲಿಗೆ ಇಲ್ಲಿ ತಾಂಡವ ಹಾಗೂ ಶ್ರೇಷ್ಠ ಅವ್ರ ಪ್ಲಾನ್ ಪ್ರಕಾರ ಸುನಂದ ಅವರಿಗೆ ಚೆನ್ನಾಗಿ ಎಲ್ಲನೂ ಕೂಡ ತಲೆಗೆ ತುಂಬಿ ಮನೆಗೆ ಕಳಿಸಿರ್ತಾರೆ, ಅಂದರೆ ಬ್ರೈನ್ ವಾಶ್ ಮಾಡಿರ್ತಾರೆ. ಹಾಗಾಗಿ ಇಲ್ಲಿ ಸುನಂದ ಅವರು ಯಾವುದೇ ಕಾರಣಕ್ಕೂ ನನ್ನ ಮಗಳು ಪೂಜಾಗೆ ಈ ಕಿಶನ್ನ ಕೊಟ್ಟು ಮದುವೆ ಮಾಡಬಾರ್ದು, ಮಾಡಲ್ಲ ಅಂತ ಹೇಳಿ ಇಲ್ಲಿ ಸುನಂದ ಅವರು ಭಾಗ್ಯ ಹಾಗೂ ಕುಸುಮ ಅವರಿಗೆ ಬೈತಾ ಇರ್ತಾರೆ. ಆಗ ಬೈ ಬೈದಿರ್ತಾರೆ. ಆದರೆ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರಿಗೆ ಕಿಶನ್ ಏನು ಅಂತ ಚೆನ್ನಾಗಿ ಗೊತ್ತಿರುತ್ತೆ. ಇಲ್ಲಿ ಪೂಜಾಗೆ ಸುನಂದ ಅವರು ಚೆನ್ನಾಗಿ ಬೈಯೋದಕ್ಕೆ ಶುರು ಮಾಡ್ತಾರೆ. ನೋಡು ಪೂಜಾ, ಇನ್ನೊಂದ್ಸಲಿ ಏನಾದರೂ ನೀನು ಅವನಿಗೆ ಮೆಸೇಜ್ ಮಾಡೋದಾಗಲಿ ಅಥವಾ ಏನಾದರೂ ಮೀಟ್ ಮಾಡೋದಾಗಲಿ ಏನಾದರೂ ಮಾಡಿದ್ರೆ ನಾನಂತೂ ಸುಮ್ಮನೆ ಇರಲ್ಲ ಅಂತ ಹೇಳಿ ಇಲ್ಲಿ ಸುನಂದ ಅವರು ಪೂಜಾಗೆ ಕೋಪ ಮಾಡಿಕೊಂಡು ಬೈತಾ ಇರ್ತಾರೆ. ಅಲ್ಲಿಂದ ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಪೂಜಾ ಅವರು, ಅಲ್ಲ ಅಕ್ಕ, ಇದಕ್ಕೆ ಇದ್ದಕ್ಕಿದ್ದಂಗೆ ಅಮ್ಮನಿಗೆ ಏನಾಯಿತು, ಅಮ್ಮನಿಗೆ ಹೇಗೆ ಕಿಶನ್ ಬಗ್ಗೆ ಗೊತ್ತಾಯಿತು, ಏನು ಮಾತಾಡ ಏನು ನಡೀತಾ ಇದೆ, ಏನಾಗ್ತಿದೆ ಅಂತ ಹೇಳಿ ಯಾರಾದರೂ ಒಬ್ಬರು ಹೇಳ್ತೀರಾ ಅಂತ ಹೇಳಿ ಇಲ್ಲಿ ಪೂಜಾ ಭಾಗ್ಯನ ಕೇಳ್ತಿದ್ದಾಗ ಇಲ್ಲಿ ಭಾಗ್ಯ ಅವರು ಎಲ್ಲರೂ ಹೇ ಎಲ್ಲರೂ ಕೂಡ ಹೇಳ್ತಾರೆ, ಈ ಥರ ನಾವು ಕಿಶನ್ನ ನೋಡೋಕೆ ಅಂತ ಹೋಗಿದ್ವಿ, ಅದೆಲ್ಲೋ ಹೋಗ್ತಿರ್ಬೇಕಾದ್ರೆ ಕಿಶನ್ ಹಿಂದೆ ಯಾವುದೋ ಹುಡುಗಿ ಇದ್ಲು, ಆ ಹುಡುಗಿನ ನೋಡಿ ಅಮ್ಮ ಏನೋ ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದಾರೆ, ನನಗೆ ಗೊತ್ತಿರೋ ಪ್ರಕಾರ, ನಾನು ಮಾತಾಡಿರೋ ಪ್ರಕಾರ ಕಿಶನ್ ಅಂತ ಹುಡುಗ ಅಲ್ಲ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಪೂಜಾ ಅವರು ಹೇ ಹೇಳಿ ಹೇಳ್ತಾರೆ, ಹೌದಕ್ಕ, ನಾನು ಕಾಲೇಜ್ ಡೇಸಿಂದನೂ ನೋಡ್ತಿದ್ದೀನಿ, ಅವನು ನನ್ನ ಸೀನಿಯರ್ ಆಗಿರ್ಬೋದು, ಆದರೆ ಅವನ ಬಿಹೇವಿಯರ್ ನನಗೆ ತುಂಬ ಚೆನ್ನಾಗಿ ಗೊತ್ತು, ಆ ಥರ ಹುಡುಗ ಅಲ್ಲ, ಎಲ್ಲ ಫಸ್ಟ್ ಎಲ್ಲ ಫ್ಲರ್ಟ್ ಮಾಡಲ್ಲ ಅವನು ಯಾರ ಜೊತೆನೂ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಸ್ವಲ್ಪ ದಿನ ಕೆಲಸ ಮಾಡಿದ್ರು ಅವನು ಯಾವುದೇ ಹುಡುಗಿ ಜೊತೆ ಫ್ಲರ್ಟ್ ಮಾಡೋದಾಗಲಿ ಅಥವಾ ಟೈಮ್ ಪಾಸ್ ಮಾಡೋದಾಗಲಿ ನಾನು ಇದುವರೆಗೂ ನೋಡಿಲ್ಲ ಅಕ್ಕ, ನನಗೆ ಗೊತ್ತಿರೋ ಪ್ರಕಾರ ಕಿಶನ್ ಒಳ್ಳೆ ಹುಡುಗ ಅಂತ ಇಲ್ಲಿ ಪೂಜಾ ಅವರು ಹೇಳ್ತಾರೆ. ಆಗ ಇಲ್ಲಿ ಕುಸುಮ ಅವರು, ಹೌದು ಹೌದು ಪೂಜಾ, ನೀನು ಹೇಳ್ತಿರೋ ಹೇಳ್ತಿರೋದು ಸರಿಯಾಗೇ ಇದೆ ಇದೆ ನಾನು ಅವನಿಗೆ ಒಂದು ಜಿಮ್ಮಲ್ಲಿ ನೋಡಿ ನೋಡಿದ್ನಲ್ಲ, ಅದ್ರ ಪ್ರಕಾರನೇ ಹೇಳ್ತೀನಿ, ಹುಡುಗ ಮಾತ್ರ ತುಂಬ ಒಳ್ಳೆ ಹುಡುಗ, ನನ್ನನ್ನು ಅಮ್ಮ ಅಂತ ಬೇರೆ ಕರೀತಾನೆ, ಹಾಗೆ ನಮ್ಮ ಮೇಲೆ ತುಂಬಾ ಚೆನ್ನಾಗಿ ನೋಡಿಕೊಂಡು ನೋಡಿಕೊಂಡ, ನನ್ನ ಕಾಲು ಉಳ್ಕ ಉಳ್ಕಿದಾಗ ಹಾಗೆ ಅವನು ವರ್ತನೆಯನ್ನು ನೋಡ್ದ ನೋಡಿದ್ನಲ್ಲ, ಯಾವುದೋ ಒಂದು ಹುಡುಗಿ ಪ್ರಪೋಸ್ ಮಾಡಿದಾಗ ಅವನು ಒಪ್ಕೊಳ್ಳಿಲ್ಲ, ಈಗ ಗೊತ್ತಾ ಅಷ್ಟು ಒಳ್ಳೆ ಹುಡುಗ ಆದರೂ ಆದರೆ ಇಲ್ಲಿ ಬಿ ಗ್ರೀ.
ಬೀಗ್ತಿ ಯಾಕೆ ಈ ಥರ ಮಾತಾಡ್ತಿದ್ದಾರೆ ಅಂದು ಗೊತ್ತಾಗ್ತಿಲ್ಲ. ನಾವು ಮತ್ತು ಬಾ ನಾನು ಮತ್ತು ಭಾಗ್ಯ ಇಬ್ಬರೂ ನೋಡಿದ್ವಿ, ಆ ಹುಡುಗ ಯಾರೋ ಕಿಶನ್ ಗೊತ್ತೇ ಇಲ್ಲ, ಸುಮ್ಮನೆ ಅವಳಾಗ ಅವಳೇ ಹಿಂದೆ ಕೂತ್ಕೊಂಡು ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಹಾಗೆ ಹೀಗೆ ಅಂತ ಹೇಳಿದ್ಲು. ಆಮೇಲೆ ನಮ್ಮ ಕಿಶನ್ ಏನು ಮಾಡ್ದ ಅಂತ ಗೊತ್ತಾ, ಪೂಜಾ ಚೆನ್ನಾಗಿ ಬೈದ್ಬಿಟ್ಟು ಆ ಹುಡುಗಿನ ಬೈದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟು ಹೊರಟೋದ. ಇದನ್ನೆಲ್ಲ ಸುನಂದ ಅವರು ನೋಡಿಲ್ಲ ಅನಿಸುತ್ತೆ, ಅದಕ್ಕೋಸ್ಕರನೇ ಅವರು ಅವನ ಬಗ್ಗೆ ತಪ್ಪಾಗಿ ತಿಳ್ಕೊತಿದ್ದಾರೆ ಅಂತ ಇಲ್ಲಿ ಕುಸುಮ ಅವರು ಪೂಜಾಗೆ ಹೇಳ್ತಿರ್ತಾರೆ. ಆಗ ಅತ್ತೆ, ನನಗೆ ಒಂದು ಡೌಟ್ ಇದೆ, ಡೌಟ್ ಇಲ್ಲ ಈಗ ಕಿಶನ್ ಜೊತೆ ಆ ಹುಡುಗಿ ಬರ್ತಾಳೆ ಅಂತ ಅಮ್ಮನಿಗೆ ಹೇಗೆ ಗೊತ್ತಾಯಿತು ಅಲ್ವಾ ಅಂತ ಇಲ್ಲಿ ಪೂಜಾ ಅವರು ಹೇಳ್ತಾರೆ. ಆಗ ಭಾಗ್ಯ ಹಾಗೂ ಕುಸುಮ ಅವರಿಗೆ ಡೌಟ್ ಶುರು ಆಗುತ್ತೆ. ಆಗ ಸರಿಯಾಗಿ ಹೇಳ್ತಿದ್ದೀಯಾ ಪೂಜಾ, ಕಿಶನ್ ಜೊತೆ ಆ ಹುಡುಗಿ ಬರ್ತಾಳೆ ಅಂತ ಅಮ್ಮನಿಗೆ ಹೇಗೆ ಗೊತ್ತಾಯಿತು, ಹಾಗೂ ಅಮ್ಮ ನನ್ನ ಕ್ಯಾಂಟೀನ್ ಹೋಗು ಅಂತ ಹೇಳಿ ಅಂತ ರಾತ್ರಿ ಹೇಳಿದ್ರು, ಸರಿ ಆಯಿತು ಅಂತ ಹೇಳಿದ್ರು. ಬೆಳಗ್ಗೆ ಇದ್ದಕ್ಕೆ ಇದ್ದಂಗೆ ಏನೋ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ, ನೀನು ಮಾತ್ರ ನಿನ್ನ ನಿಮ್ಮ ತಂಗಿ ಚೆನ್ನಾಗಿ ನೋಡ್ಕೊಳ್ಳಲ್ಲ, ಅವಳು ನನ್ನ ಮಗಳು, ನಾನು ಅವಳ ಜೀವನದ ಬಗ್ಗೆ ನೋಡಬೇಕು ಅಂತ ಹೇಳಿ ಎಲ್ಲಿಗೋ ಹೊರಟೋದ್ರು. ಅಮ್ಮ ಇದೇ ವಿಷಯಕ್ಕೆ ಹೋಗಿದ್ರು ಅನಿಸುತ್ತೆ. ಆ ಸರಿ, ಅಮ್ಮನಿಗೆ ಯಾರು ಹೇಳಿರ್ಬೋದು ಆ ವಿಷಯದ ಬಗ್ಗೆ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಪೂಜಾ ಜೊತೆ ಮಾತಾಡ್ತಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಕಿಶನ್ ಅವರು ಬರ್ತಾರೆ. ಅಲ್ಲಿ ಕಿಶನ್ ಅವರು ಒಂದು ನಿಮಿಷ ಒಳಗಡೆ ಬರ್ಬೋದಾ ಅಂತ ಹೇಳಿ ಇಲ್ಲಿ ಕಿಶನ್ ಅವರು ಹೇಳಿದ್ರೆ, ಕಿಶನ್ ನೋಡಿ ಪೂಜಾ, ಕುಸುಮ ಅವರು ಹಾಗೂ ಭಾಗ್ಯ ಅವರಿಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಹಾಗೆ ಹಾಂ ಬನ್ನಿ ಕಿಶನ್ ಬನ್ನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳಬೇಕಾದ್ರೆ ಇಲ್ಲಿ ಪೂಜಾ ಅವರು ಕಿಶನ್ನ ನೋಡಿ ತುಂಬ ಖುಷಿ ಪಡ್ತಿರ್ತಾರೆ. ಅಲ್ಲ, ನಾನು ಹೀಗೆ ಹೇಳ್ದೆ ಕೇಳದೆ ಬಂದೆ ಅಂತ ನೀವೇನು ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡಿ, ನನ್ನ ಪೂಜಾಗೆ ಇದು ನೀವು ಈ ಥರ ಬಂದು ಹೋದ್ರಿ ಅಂತ ಹೇಳಿ ನಾನು ಅವಳಿಗೆ ವಿಷಯ ತಿಳಿಸಿದ್ದೆ, ತಿಳಿಸೋಣ ಅಂತ ಕಾಲ್ ಮಾಡಿದರೆ, ಆದರೆ ನೋಡಿದ್ರೆ ಇಲ್ಲಿ ಪೂಜಾ ಅವ್ರ ತಾಯಿ ಏನೋ ತಪ್ಪಾಗಿ ನನ್ನ ಬಗ್ಗೆ ಅರ್ಥ ಮಾಡಿಕೊಂಡು ಬಿಟ್ಟಿದ್ದಾರೆ, ಏನೇನೋ ಬೈತಿದ್ರು, ಯಾವುದೋ ಹುಡುಗಿ ಜೊತೆ ಹೋಗ್ತಿದ್ದೆ ಅಂತ ನಾನು ಮುಂಚೆನೇ ಹೇಳ್ತಿದ್ನಲ್ಲ, ನನಗೂ ಆ ಹುಡುಗಿಗೂ ಏನೂ ಸಂಬಂಧ ಇಲ್ಲ, ಅವಳು ಯಾರು ಅಂತಲೇ ನನಗೆ ಗೊತ್ತಿಲ್ಲ, ಏನೋ ಎಮರ್ಜೆನ್ಸಿ ಇದೆ ಸ್ವಲ್ಪ ನನ್ನ ಕಾ ನನ್ನ ಅಲ್ಲಿವರೆಗೂ ಬಿಟ್ಬಿಡಿ, ಲಿಫ್ಟ್ ಕೊಡಿ ಅಂತ ಕೇಳಿದ್ದಕ್ಕೆ ಮಾತ್ರ ನಾನು ಆ ಮಾನವೀಯತೆ ದೃಷ್ಟಿಯಿಂದ ನಾನು ಆತನ ಅಂತವೇ ಆನ್ the way ಬಿಟ್ಬಿಡೋಣ ಅಂತ ಹೇಳಿ ಆಮೇಲೆ ನೋಡಿದ್ರೆ ಹುಡುಗಿ ನನ್ನ ಜೊತೆ ಮಿಸ್ಬಿಹೇವಿಯರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಇದ್ದಕ್ಕಿದ್ದಂಗೆ ನನ್ನ ತಪ್ಕೊಂಡ್ಲು. ಆಮೇಲೆ ನಾನು ಗಾಡಿಯಿಂದ ಕೆಳಗಡೆ ಇಳಿಸ್ಬಿಟ್ಟೆ. ಆಮೇಲೆ ನೋಡಿದ್ರೆ ಅವಳು ನನಗೆ ಪ್ರಪೋಸ್ ಮಾಡಿದ್ಲು, ನಾನು ಇಲ್ಲೇ ಅಲ್ಲೇ ಚೆನ್ನಾಗಿ ಬೈದು ಅಲ್ಲಿಂದ ಹೊರಟೋದೆ ಅಂತ ಹೇಳಿ ಇಲ್ಲಿ ಕಿಶನ್ ಅವ್ರು ಹೇಳ್ತಿರ್ತಾರೆ. ಆಗ ಇಲ್ಲಿ ಕಿಶನ್ ಮಾತು ಕೇಳಿ ಪೂಜಾಗಂತೂ ತುಂಬಾ ಖುಷಿಯಾಗುತ್ತೆ. ಆಗ ಭಾಗ್ಯ ಅವರು ಹೇಳ್ತಾರೆ, ಗೊತ್ತಾ ಕಿಶನ್, ನನಗೆ ಗೊತ್ತಾಯಿತು, ಎಲ್ಲ ವಿಷಯ ಗೊತ್ತಾಯಿತು, ಆದರೆ ಆ ಹುಡುಗಿ ಯಾರು, ಹಾಗೆ ಅಮ್ಮನಿಗೆ ನೀವು ಆ ಹುಡುಗಿನ ಡ್ರಾಪ್ ಮಾಡ್ತಿದ್ರಿ ಅಂತ ಅಮ್ಮನಿಗೆ ಹೇಗೆ ಗೊತ್ತಾಯಿತು ಅಂತ ಒಂದು ಅರ್ಥ ಆಗ್ತಿಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ಭಾಗ್ಯ ಅವರು ಹೇಳಬೇಕಾದ್ರೆ ಇಲ್ಲಿ ನೀವು ಏನು ಅಂದ್ಕೊಂಡಿಲ್ಲ ಅಂದರೆ ನಾನೊಂದು ಪೂಜನ ತಾಯಿಯವರ ಹತ್ರ ಒಂದು ಸ್ವಲ್ಪ ಮಾತಾಡ್ಬೋದಾ ಅಂತ ಹೇಳಿ ಇಲ್ಲಿ ಕಿಶನ್ ಅವ್ರು ಹೇಳ್ತಾರೆ. ಆಗ ಕುಸುಮ ಅವರು ಹೇಳ್ತಾರೆ, ಇಲ್ಲ ಕಿಶನ್ ಬೇಡ, ಅವರು ಸ್ವಲ್ಪ ಕೋಪ ಮಾಡ್ಕೊಂಡಿದ್ದಾರೆ, ಕೋಪ ಜಾಸ್ತಿ ಮಾಡ್ಕೊಂಡಿದ್ದಾರೆ, ಅವ್ರ ಜೊತೆ ಇವಾಗ ನೀನು ಮಾತಾಡಿದ್ರೆ ಅವರೊಂದು ಮಾತಾಡೋದು ಇಲ್ಲ, ನೀವೊಂದು ಮಾತಾಡೋದು ಇಲ್ಲ, ಅದೆಲ್ಲ ಸರಿ ಬರಲ್ಲ ಕಣಪ್ಪ, ಬೇಡ ನಾವೇ ಮಾತಾಡ್ತೀವಿ ಬಿಡು ಅಂತ ಹೇಳಿ ಇಲ್ಲಿ ಕುಸುಮ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಕಿಶನ್ ಅವರಿಗೆ ಸಮಾಧಾನ ಮಾಡಿ ಒಂದು ಸ್ವಲ್ಪ ಅಮ್ಮನ ಕೋಪ ತಣ್ಣಗಾದ್ಮೇಲೆ ನಾನೇ ನಾವೇ ಮಾತಾಡ್ತೀವಿ ಅಂತ ಹೇಳಿ ಇಲ್ಲಿ ಕಿಶನ್ನ ಕಳಿಸ್ಬಿಡ್ತಾರೆ. ಇಲ್ಲಿ ಕಿಶನ್ ಅವರು ಪೂಜಾನ ನೋಡಿ ತುಂಬ ಖುಷಿಯಿಂದ ಸ್ಮೈಲ್ ಕೊಟ್ಟರೆ, ಆ ಕಡೆ ಪೂಜಾ ಕೂಡ ಕಿಶನ್ನ ನೋಡಿ ತುಂಬ ಖುಷಿಯಿಂದ ಸ್ಮೈಲ್ ಮಾಡ್ತಾ ಇರ್ತಾರೆ. ಹಾಗೆ ಆಮೇಲೆ ಇಲ್ಲಿ ಭಾಗ್ಯ ಹಾಗೂ ಕುಸುಮ ಅವರು ಡೌಟ್ ಶುರು ಆಗುತ್ತೆ. ಅಮ್ಮನಿಗೆ ಯಾರು ಹೀಗೆ ಗೊತ್ತಾಯಿತು, ಹೇಗೆ ಗೊತ್ತಾಯಿತು, ಅಮ್ಮನಿಗೆ ಹೇಗೆ ಹೇಳಿದ್ರು, ಹೇಗೆ ಹೋಗಿದ್ರು ಅಂತ ಯೋಚನೆ ಮಾಡ್ತಿರ್ತಾರೆ. ಮಾಡಬೇಕಾದ್ರೆ ಇಲ್ಲಿ ಪೂಜಾ ಅವರಿಗೆ ಒಂದು ನೆನಪಾಗುತ್ತೆ, ಅತ್ತೆ ಅವತ್ತು ಆ ಹುಡುಗಿ ಏನೋ ನನ್ನ ವಿಸಿಟಿಂಗ್ ಕಾರ್ಡ್ ನಿನ್ನ ಪಾಕೆಟ್ನಲ್ಲಿ ಇದೆ ಅಂತ ಹೇಳಿದ್ಲಲ್ಲ, ಒಂದು ನಿಮಿಷ ಅತ್ತೆ ಕಿಶನ್ ಕಾಲ್ ಮಾಡಿಬಿಟ್ಟು ಆ ಹುಡುಗಿ ನಂಬರ್ ಏನಾದರೂ ಇದ್ದರೆ ಈಸ್ಕೋತೀನಿ ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಕಿಶನ್ಗೆ ಫೋನ್ ಮಾಡಿ, ಕಿಶನ್ ಈ ಥರ ಆ ಹುಡುಗಿ ನಂಬರ್ ಏನು ನಿಮ್ಮ ಪಾಕೆಟಲ್ಲಿ ಇಟ್ಟಿದ್ದು ಅಂದರೆ ಆ ನಂಬರ್ನ ನಾನು ನನಗೆ ಕಳಿಸ್ಕೊಡ್ತೀರಾ ಅಂತ ಕೇಳಿದ ಮೇಲೆ ಇಲ್ಲಿ ಕಿಶನ್ ಅವರು ಆ ನಂಬರ್ನ ಕಳಿಸ್ತಾರೆ. ಆಮೇಲೆ ಇಲ್ಲಿ ಭಾಗ್ಯ ಅವರಿಗೆ ತುಂಬ ಖುಷಿಯಾಗಿಬಿಡುತ್ತೆ, ಅತ್ತೆ ಅದೇ ಈ ಹುಡುಗಿ ನಂಬರ್ ಸಿಕ್ತು ಅತ್ತೆ, ಈಗ ಹುಡುಗಿಗೆ ಕಾಲ್ ಮಾಡಿ ಹೇಗಾದರೂ ಮಾಡಿ ಪತ್ತೆ ಹಚ್ಚಬೇಕು ಅಂತ ಹೇಳಿ ಯಾರು ಆ ಹುಡುಗಿನ ಕಳಿಸಿರ್ಬೋದು, ಹಾಗೆ ಅಮ್ಮನಿಗೆ ಯಾರು ಈ ರೀತಿ ಈ ಥರ ಆ ಕಿಶನ್ ಬಗ್ಗೆ ತಪ್ಪಾಗಿ ಅರ್ಥ ಮಾಡಿಕೊಳ್ಳೋ ಥರ ಮಾಡಿರೋದು ಅಂತ ಹೇಳಿರ್ಬೋದು ಅಂತ ಹೇಳಿಬಿಟ್ಟು ಪತ್ತೆ ಹಚ್ಚಬೇಕು. ಆಮೇಲೆ ಬೇಕಾದರೆ ಅಮ್ಮನ್ನ ಕರ್ಕೊಂಡು ಹೋಗಿ ಕಿಶನ್ ಮನೇಲಿ ಮದುವೆ ಮಾತಾಡೋಣ, ಮದುವೆ ವಿಚಾರನ ಮುಂದುವರಿಸೋಣ ಅಂತ ಹೇಳಿ ಇಲ್ಲಿ ಭಾಗ್ಯ ಅವ್ರು ಹೇಳ್ತಾರೆ. ಆಗ ಕುಸುಮ ಅವರು, ಸರಿ ಭಾಗ್ಯ, ನೀನು ಹೇಳ್ತಿರೋದು ಸರಿಯಾಗೇ ಇದೆ, ಮೊದಲು ಆ ಹುಡುಗಿ ಯಾರು ಅಂತ ತಿಳ್ಕೊಬೇಕು, ಹಾಗೂ ಸುನಂದ ಅವರಿಗೆ ಹೇಗೆ ಗೊತ್ತಾಯಿತು ಅನ್ನೋ ವಿಷಯನೂ ಕೂಡ ನಾವು ಪತ್ತೆ ಹಚ್ಚಬೇಕು ಅಂತ ಹೇಳಿ ಇಲ್ಲಿ ಭಾಗ್ಯ ಅವರು ಹೇಳ್ತಾ ಇರ್ತಾರೆ. ಹಾಗೂ ಕುಸುಮ ಅವರು ಕೂಡ ಮಾತಾಡ್ಕೋತಿರ್ತಾರೆ. ಇಲ್ಲಿಗೆ ಇಂದಿನ ನಾಳೆಯ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.